ಬನ್ನಿ, ಉತ್ತರ ಕರ್ನಾಟಕದ ರೊಟ್ಟಿ ಊಟ ಮಾಡೋಣ. ಏನೇನು ಮಾಡಿದ್ದಾರೆ ನೋಡೋಣ, ಸವಿಯೋಣ ಬನ್ನಿ, ನಿಮಗೂ ತೋರಿಸ್ತೀನಂತ.
ನಮಸ್ತೆ.
ನಮಸ್ಕಾರ.
ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಅಂಗಡಿಗೆ ಬಂದೀವಿ
ನಮಸ್ಕಾರ.
ನಮಸ್ಕಾರ.
ನಾವು ಇವತ್ತ.
ನಮಸ್ಕಾರ, ನಮಸ್ಕಾರ.
ರೊಟ್ಟಿ ತಿಂದ್ರೆ ಗಟ್ಟಿ ಅಂತ.
ಖರೆ.
ಮೇಡಮ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸೀಮಾ ಗುರುರಾಜ್ ಕುಲಕರ್ಣಿ ಅಂತ.
ಗುರುರಾಜ್.
ನಾವು ಧಾರವಾಡದವರು.
ಧಾರವಾಡದ, ಮೂಲತಃ ಧಾರವಾಡದವರು.
ಹಾಂ, ಧಾರವಾಡ ನಮ್ಮದು.
ಹಾಂ, ಅಂದರೆ ನಿಮ್ಗೆ ಇಲ್ಲಿ ಈಸಿ ಆಯಿತು. ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು ಇದನ್ನು ಶುರು ಮಾಡಿ ನೀವು ಉತ್ತರ ಕರ್ನಾಟಕದ ರೊಟ್ಟಿ ಊಟ ಅಂತ?
ಇಲ್ಲಿ ಇಲ್ಲಿ 20 ವರ್ಷ ಆತ್ರಿ ಬಂದು ನಾವು.
20 ವರ್ಷ ಆಯಿತು ನೀವು ಶುರು ಮಾಡಿ.
ಹಾಂ, 20 ವರ್ಷ ಆತು. 20 ವರ್ಷ ಇದ ಬಿಸ್ನೆಸ್ಸ ಮಾಡ್ಲಿಕತ್ತೀವಿ ನಾವು.
ಇದನ್ನೇ ಮಾಡ್ತಿದ್ದೀರಾ?
ಹ್ಞೂ.
ಓಕೆ. ಮತ್ತು ಏನು ಸ್ಪೆಷಲ್ ರೊಟ್ಟಿ ಮತ್ತು ಏನು ಊಟದಲ್ಲಿ ಏನೇನು ನೀವು ಮಾಡಿದ್ದೀರಾ?
ಹೋಳಿಗೆ ಇರ್ತದ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ,
ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬ್ಯಾಳಿ ಹೋಳ್ಗೆ, ಆಮೇಲೆ ಕಾಯಿ ಹೋಳ್ಗೆ ಅವೆಲ್ಲ
ಹಾಂ,
ಶೇಂಗಾ ಹೋಳಿಗೆ, ಶೇಂಗಾ ಹೋಳಿಗೆ.
ಸಿಗ್ತದೆ ರೀ. ಎಣ್ಗಾಯಿ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಮಡ್ಕೆ ಕಾಳು, ಆಮೇಲೆ ಅಲಸಂದಿ, ಹೆಸರು, ಹುರುಳಿಕಾಳು ಎಲ್ಲ ಸಿಗ್ತದೆ.
ಎಲ್ಲ ಊಟದಲ್ಲಿ ನಿಮ್ಗೆ ಸಿಗುತ್ತೆ.
ಎಲ್ಲ. ಹ್ಞೂ ರೀ.
ಹಾಂ, ನೋಡಿ ವೀಕ್ಷಕರೇ, ನಾವು ರೊಟ್ಟಿ ಊಟ ಅಂದ ತಕ್ಷಣ ಬೆಂಗಳೂರಲ್ಲಿ ಎಲ್ಲಿ ಅಂತ ಹುಡುಕಬೇಕು ಅಂತ ನಾವು ಶುರು ಮಾಡ್ತೀವಿ. ಸೊ ಹಾಗಾಗಿ ನಾವು ಹುಡುಕ್ತಾ ಹುಡುಕ್ತಾ ಸುಮಾರು ಇದ್ದಾವೆ. ನಾವಿಲ್ಲಿ ರಂಗಶಂಕರದಿಂದ ಇಲ್ಲಿ ಬಂದರೆ, ಒಳಗಿಂದ ಹೋಗ್ತಾ ಇದ್ದರೆ ನಾವಿಲ್ಲಿ ಜಯನಗರಕ್ಕೆ, ಇಲ್ಲಿ ಉತ್ತರ ಕರ್ನಾಟಕದ ಊಟದ ನಿಮಗೆ ವ್ಯವಸ್ಥಿತ ತುಂಬ ಚೆನ್ನಾಗಿದೆ ಟೇಸ್ಟು. ನೀವಿಲ್ಲಿ ಎಲ್ಲಿ ಬರ್ತೀರಾ, ನೀವು ಬೆಂಗಳೂರಲ್ಲಿ ಈ ಸೈಡ್ ಬಂದಾಗೆ ಮುದ್ದಾಮ್ ನೀವು ಇಲ್ಲಿ ಬಂದು ಊಟ ಮಾಡಿ ಹೋಗಿ ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಸ್ಪೆಷಲ್ ಸಿಗೋದು ಅಪರೂಪ ನಮಗಿಲ್ಲಿ.
ಅಂತ ಕೇಳ್ರಿ ಅವ್ರಿಗೆ.
ಹೋಳಿಗೆ ಮಾಡ್ತಾಳ.
ಅಮ್ಮ, ನಿಮ್ಮ ಹೆಸರೇನು ಹೇಳಿ?
ನೀಲಮ್.
ನೀಲಮ್ಮ ಅವರು. ಎಲ್ಲಿಂದ ಬಂದಿದ್ದೀರಾ?
ನಾವು ಗದಗಿನ್ಲಿದ್ದ ಬಂದೀವಿ.
ಗದಗ್ನಿಂದ ಬಂದಿದ್ದೀರಾ. ಇಲ್ಲಿ ರೊಟ್ಟಿ ಮಾಡೋಕ್ಕೆ ಅಂತ ನೀವು ಬಂದಿದ್ದೀರಾ. ಸ್ಪೆಷಲ್ ರೊಟ್ಟಿ ಒಂದೇ ಮಾಡೋದು?
ಅಲ್ಲ, ಹೋಳಿಗೆ.
ಇಲ್ಲ, ಹೋಳ್ಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ.
ಹೋಳ್ಗೆ ಎಲ್ಲ ಮಾಡ್ತೀರಾ ನೀವು? ಹಾಂ, ಈಗೇನು ಮಾಡ್ತಿದ್ದೀರಾ?
ಅಕ್ಕಿ ರೊಟ್ಟಿ ಮಾಡಿ.
ಅಕ್ಕಿ ರೊಟ್ಟಿ ಮಾಡ್ತಿದ್ದೀರಾ. ವಾವ್, ಸೂಪರ್. ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬ ಚೆನ್ನಾಗಿದೆ. ಅಕ್ಕಿ ರೊಟ್ಟಿನೂ ಮಾಡ್ತೀರಿ, ಜೋಳದ ರೊಟ್ಟಿನೂ ಮಾಡ್ತೀರಿ?
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ.
ಎಲ್ಲ ರೊಟ್ಟಿನ? ಹಾಂ, ಎಲ್ಲ ರೊಟ್ಟಿನೂ ಮಾಡ್ತೀರಿ.
ಸ್ಪೆಷಲಿಸ್ಟ್ ಅವರು. ಬಜ್ಜಿ, ಮಿರ್ಚಿ.
ನೀವು ಎಲ್ಲಿಂದ ಬಂದಿರಮ್ಮ?
ನಾವು ರಾಯಚೂರಿಂದ ಬಂದಿದ್ದೀವಿ ಮೇಡಮ್.
ರಾಯಚೂರಿಂದ ಇಲ್ಲಿ ಇವ್ರ ಜೊತೆಗೆ ನೀವು ಕೆಲಸ ಮಾಡ್ಕೊಂಡಿದ್ದೀರಾ?
ಕೆಲಸ ಮಾಡ್ತಾ ಇದ್ದೀವಿ.
ಹಾಂ, ಓಕೆ. ಸ್ಪೆಷಲ್ ನೀವು ರೊಟ್ಟಿ ಒಂದು ಮಾಡ್ತೀರಾ?
ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ.
ಹಾಂ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ನೀವು ಎಲ್ಲ ಮಾಡ್ತೀರಾ?
ಹಾಂ ಹಾಂ, ಮಾಡ್ತೀವಿ.
ಹಾಂ, ಓಕೆ. ಹಲೋ, ನಮಸ್ಕಾರ.
ನಮಸ್ಕಾರ.
ಹಾಂ, ನೀವು ಎಲ್ಲಿಂದ ಬಂದಿದ್ದೀರಾ ಇಲ್ಲಿ ಊಟಕ್ಕೆ?
ನಾವಿಲ್ಲೇ JP ನಗರದಲ್ಲಿ,
JP ನಗರದಲ್ಲಿರೋದು. ಇಲ್ಲಿ ಊಟಕ್ಕೆ ನಿಮ್ಗೆ ಉತ್ತರ ಕರ್ನಾಟಕ ಊಟ ಅಂದರೆ ತುಂಬ ಇಷ್ಟ.
ಬಾಗಲಕೋಟೆಯವರು.
ಬಾಗಲಕೋಟೆಯವರು ಕೇಳಬೇಕೇನು ಅಭಿಮಾನ.
ರೊಟ್ಟಿ ಭಾಳ ಗಟ್ಟಿ, ಅದಕ್ಕೆ ಬರೋದು.
ಹಾಂ, ನಿಜ. ನಿಮ್ಗೆ ಇಲ್ಲಿ ರೊಟ್ಟಿ ಮತ್ತು ಯಾವ ಸೇರುತ್ತೆ ಇಲ್ಲಿ ಇಷ್ಟಪಡ್ತೀರಾ?
ಜೋಳದ ರೊಟ್ಟಿ, ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಖಾರ ಒಂದು ಹಿಂಡಿ, ಚಟ್ನಿ ಪುಡಿ ಎಲ್ಲ.
ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಇದೆ. ಮೇಡಮ್ ನಿಮಗೆ?
ನಮಗೂ ಅಷ್ಟೇ, ರೊಟ್ಟಿ ಅಂದರೆ ತುಂಬ ಇಷ್ಟ.
ತುಂಬ ಇಷ್ಟ.
ಮನೆ ಹಾಂ, ಸಂಡೇ ಯಾವಾಗಲೂ ಬರ್ತಾ ಇರ್ತೀವಿ.
ಸಂಡೇ ಸ್ಪೆಷಲ್ಲು ಅಂತ ನೀವಿಲ್ಲಿ ಬರ್ತಿರ್ತೀರ. ಹಾಂ, ಪುಟಿ ನಿಂಗೆ
ನನಗೆ ಜೋಳದ ರೊಟ್ಟಿ ಇಷ್ಟ.
ತುಂಬ ಇಷ್ಟ. ಓಕೆ. ಪುಟಿ ನಿಂಗೆ? ಸಂಡೇ ಸ್ಪೆಷಲ್ ಅಂದರೆ ಮಕ್ಕಳು ಕರ್ಕೊಂಬರಕ್ಕೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಕರ್ಕೊಂಬರೋದು, ಅದು ನಮ್ಮ ಕಡೆದು ಊಟ ಸಿಗುತ್ತೆ ಅಂದರೆ.
ನಮ್ಮ ಊಟ ನಾವು ಬೆಳೆಸ್ಬೇಕು, ಬೇರೆಯವ್ರಿಗೆ ಹೇಳೋ ಬದಲು.
ಹಾಂ, ಬೆಳೆಸಬೇಕು ಮತ್ತು ಅಭಿಮಾನ ಪಡಬೇಕಾಗತ್ತೆ. ನಾವು ನಮ್ಮದು ಒಂದು ಉತ್ತರ ಕರ್ನಾಟಕದ ಊಟ ಅಂದರೆ ನಮಗೊಂದು ಅಭಿಮಾನ ಕೂಡ.
ಹೌದು, ನಿಜ ನಿಜ. ಹೌದು, ನಿಜ ನಿಜ.
ಅದು ಬೆಂಗಳೂರಲ್ಲಿ ಸಿಗೋದು ತುಂಬ ರೇರ್.
ಕರೆಕ್ಟ್.
ಎಲ್ಲಿ ಸಿಗುತ್ತೆ ಅಂತ ಹುಡ್ಕಾಡ್ಕೊಂಡು ಹೋಗ್ತೀವಿ ನಾವು.
ಅದೇ.
ಆದರೂ ಈಗ ಸುಮಾರು ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲರ ಜನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಪಾಪ ಅಲ್ಲಿ ಇಲ್ಲಿ ಎಲ್ಲ ಬಂದು. ಸೊ ಅವ್ರನ್ನೂ ನಾವು ಬೆಳೆಸೋಣ, ನಾವು ಬೆಳೆಯೋಣ ಅನ್ನೋ ಒಂದು ಕಾರ್ಯಕ್ರಮ ನಮ್ಮದು.
ನಿಜ ನಿಜ.
Thank you sir.
ಒಳ್ಳೆಯದು, thank you.
ಇಲ್ಲಿ ಸ್ಟಾರ್ಟಿಂಗ್ ಬಂದಮೇಲೆ ನೀವೆಲ್ಲ ಕೆಲಸದವ್ರನ್ನ ಇಟ್ಕೊಂಡ್ರೆ ಹೇಗೆ ಮಾಡಿದ್ರಿ?
ಇಲ್ಲ ರೀ, ಸ್ಟಾರ್ಟಿಂಗ್ ನಾವೇ ಮಾಡಿದ್ವಿ ಎಲ್ಲ.
ನೀವೇ ಎಲ್ಲ ಮಾಡಿದ್ದೀರಾ?
ಹ್ಞೂ ಹ್ಞೂ ನಮ್ಮ ಮನೆಯವರೆಲ್ಲ ಹೊರಗಿನ ಸಾಮಾನು ಏನೇನು ತರೋದು,
ಈಗ ರಾಗಿ ರೊಟ್ಟಿ ಒಂದು ಮಾಡೋ.
ಹ್ಞೂ,
ತರಕಾರಿ ತರೋದು, ಆಮೇಲೆ ದಿನಸಿ ಸಾಮಾನು ತರೋದು ಎಲ್ಲ ಅವರೇ ತರೋದು. ಅಡ್ಗೆ ಎಷ್ಟು 200 ಜನ ಬಂದ್ರೂ ನಾನೇ ಮಾಡ್ತಿದ್ದೆ ಅಡ್ಗೆನ.
ಎಲ್ಲ ನೀವು.
ಅಡುಗೆ, ಹ್ಞೂ ರೀ, ಚಪಾತಿ ಆಮೇಲೆ ಎಲ್ಲ ನಾನೇ ಮಾಡ್ತಿದ್ದೆ.
ಹ್ಞೂ
ಮನೆಯೊಳಗೆ.
ಫುಲ್ ಎಲ್ಲ ಕೆಲಸ ನೀವು ಮಾಡ್ಕೊಂಡು ಬಂದು ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಬಂದಿದ್ದೀರ.
ಹಾಂ, ಎಲ್ಲ ನಾ ಮಾಡ್ಕೊಂಡು ಹೋಗ್ತಿದ್ದೆ. ನಮ್ಮ ಮನೆಯವ್ರು ಹೊರಗಿನ ಕೆಲಸ ಎಲ್ಲ ಅವರೆಲ್ಲ ಮಾಡ್ತಿದ್ರು.
ಅವ್ರು ನೋಡ್ಕೊಳ್ತಾ ಇದ್ರು.
ಹ್ಞೂ, ಅವರೆಲ್ಲ ಮಾಡ್ತಿದ್ರು.
ಓಕೆ. ಈಗ ನೀವು ಕೆಲಸದವ್ರನ್ನ ಇಟ್ಕೊಂಡು ಎಷ್ಟು ವರ್ಷ ಆಯಿತು?
ಈಗ ಒಂದು 10 ವರ್ಷ ಆತು ರೀ.
10 ವರ್ಷ ಆಯಿತು.
ಹ್ಞೂ, 10 15.
ಹಾಂ, 10 ವರ್ಷ ನೀವು ಶ್ರಮಪಟ್ಟು ಇಲ್ಲಿವರೆಗೂ ಬಂದು ಮುಟ್ಟಿದ್ದೀರಾ.
ಹ್ಞೂ ರೀ. ಹ್ಞೂ,
ತುಂಬ ಮೆಚ್ಚಬೇಕಾಗಿದೆ ನಾವು. ಅದು ಹೊರಗಡೆ ಹೆಣ್ಮಕ್ಳು ಬಂದು ಮಾಡೋದಂದರೆ ನಮ್ಮ ಇದರಲ್ಲಿ ಸ್ವಲ್ಪ
ಹೌದು. ನಮ್ಮ ನಮ್ಮ ಮಂದಿ ಒಳಗೆ ಹೆಂಗೆ
ಅದ ನಮ್ಮ ಬ್ರಾಹ್ಮಿನ್ಸ್ ಒಳಗೂ ಸ್ವಲ್ಪ ಹೊರಗೆ ಬರೋದೇ ಕಷ್ಟ.
ಹೊರಗೆ ನಾವು ಮುಂಚೆ ಹೊರಗೆ ಕಾಲಿಟ್ಟ ಗೊತ್ತಿಲ್ಲ ನಮ್ಗೆ.
ಅದೇ ಅಂಥದ್ದು ಇದರಲ್ಲಿ ನೀವು
ಇಲ್ಲಿ ಬಂದು ನಾವು ಸೆರಗು ಅಡ್ಡಗಟ್ಟಿ ನಿಂತು ಎಲ್ಲ ಮಾಡೀವಿ.
ತುಂಬ ಹೆಮ್ಮೆ ಅನಿಸುತ್ತೆ ಮೇಡಮ್.
ಹ್ಞೂ, ಅದೊಂಥರ ಹೆಮ್ಮೆ ರೀ. ನಾವು ಕಷ್ಟಪಟ್ಟು ಹಿಂಗೆ ಬಂದ್ವಲ್ಲ, ಮುಂದೆ ಬಂದ್ವಲ್ಲ, ಅದೊಂಥರ ನಮಗೆ ಹೆಮ್ಮೆ ಇದು ಆಗ್ತದೆ.
ಹೆಮ್ಮೆ ಅನಿಸುತ್ತೆ ಮೇಡಮ್. ಹೌದು ಹೌದು, ಹೆಮ್ಮೆ ಅನಿಸುತ್ತೆ ಕೂಡ, ನಮಗೂ ಕೂಡ ಹೆಮ್ಮೆ ಅನ್ನಿಸ್ತು.
ಹೌದು. ಹ್ಞೂ,
ತುಂಬ ಖುಷಿ ಆಯಿತು. ಬೆಳೀಲಿ ಬೆಳೆಸೋಣ ಅಂತ ಅನ್ನೋದು ನಮ್ಮ ಕಾರ್ಯಕ್ರಮ ಒಂದು. ಬೆಳೆಯೋಣ ಬೆಳೆಸೋಣ ಅನ್ನೋದೊಂದು ಕಾರ್ಯಕ್ರಮ ನಮ್ಮದು.
ಎಲ್ಲ ರಾಯರ ಅನುಗ್ರಹ ರೀ. ಹೌದು.
ಸೊ ಹಾಗಾಗಿ ನಾವೆಲ್ಲ ಕಡೆ ಎಲ್ಲೆಲ್ಲಿ ಏನು ಸಿಗುತ್ತೆ ನಾವೆಲ್ಲ ಕಾರ್ಯಕ್ರಮದ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೇವೆ.
ಹಾಂ ಹಾಂ ಹಾಂ.
ಸೊ ಹಾಂ, ನಮಸ್ಕಾರ.
ನಮಸ್ತೆ, ನಾವಿಲ್ಲೇ ಬೊಮ್ಮನಹಳ್ಳಿ.
ನೀವೆಲ್ಲಿಯವರು? ಬೊಮ್ಮನಹಳ್ಳಿಯಿಂದ. Okay, Auto driver.
Auto driver.
Okay, ನಿಮ್ಗೆ ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾನಿದೇ ಫಸ್ಟ್ ಬಂದೆ.
ಇದು ಫಸ್ಟ್. ಓಕೆ, ಹೇಗೆ ಅನ್ನಿಸ್ತಾ ಇದೆ?
ಉತ್ತರ ಕರ್ನಾಟಕ ಹೋಟ್ಲಲ್ಲಿ ತಿಂದಿದ್ದೀವಿ.
ಹಾಂ, ತಿಂದಿದ್ದೀರ.
ನಾನು ಅಲ್ಲೇ ಹುಡುಕೊಂಡು ಹೋಗಿ ತಿಂತೀನಿ ಮಧ್ಯಾಹ್ನದೊಳಗೆ.
ಅದೇ ಅದೇ, ಹಾಂ, ಅದೇ ಹಾಗೇ ಇದೆ ಇವಾಗ ಉತ್ತರ ಕರ್ನಾಟಕದವ್ರು ನಾವು ಊಟ ಹುಡುಕು ಎಲ್ಲೆಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗ್ತೀವಿ.
ಹುಡ್ಕೊಂಡು ಹೋಗಿ ತಿಂತೀನಿ ನಾನು, ನನಗಿಷ್ಟ ಅದು.
ಅದೇ ನಿಜ ಅಲ್ವಾ? ಹೇಗೆ ಅನ್ನಿಸ್ತು ನಿಮ್ಗೆ ಇಲ್ಲಿ ಊಟ?
ಚೆನ್ನಾಗಿದೆ, ಬಡಿಸೋ ರೀತಿ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಓಕೆ, ಹಾಂ.
Thank.